ಎಲ್ಲರಿಗೂ ನಮಸ್ಕಾರ. ಸ್ವಾಮಿ ಪುರುಷೋತ್ತಮಾನಂದ ಅವರು ಆಲೋಚನೆ-ಪ್ರಚೋದನೆ ಎಂಬ ಪುಸ್ತಕದಲ್ಲಿ ನಮ್ಮೆಲ್ಲರ ದೈನಂದಿನ ಜೀವನದ ಅನುಭವಗಳನ್ನು ಪ್ರಭಾವಶಾಲಿ ವಾಕ್ಯಗಳಲ್ಲಿ ಹೇಳಿದ್ದಾರೆ. ಇವೆಲ್ಲವೂ ನಮ್ಮೆಲ್ಲರನ್ನು ಚಿಂತನಶೀಲರನ್ನಾಗಿ ಮಾಡುವಂತಹ ನುಡಿಮುತ್ತುಗಳೆನ್ನಬಹುದು. ಶೀರ್ಷಿಕೆ ಮಾತು. ಈ ಜಗತ್ತಿನಲ್ಲಿ ಮಾತಿಗೆ ಪ್ರತಿಯಾಗಿ ಮಾತು ಇದೆ. ಹಾಗೆಂದುಕೊಂಡು ಮಾತಿಗೆ ಮಾತು ಬೆಳೆಸಿದರೆ ಪ್ರೀತಿ ತೂತಾಗುತ್ತದೆ. ವಾದವಿವಾದಗಳ ಮೂಲಕ ಆತ್ಮೀಯತೆಯನ್ನು ಪ್ರೀತಿಯನ್ನು ಸ್ಥಾಪಿಸಲು ಯಾರಿಂದಲೂ ಸಾಧ್ಯವಾಗಿಲ್ಲ. ನಾವಾಡುವ ಮಾತುಗಳನ್ನು ಬುದ್ಧಿಯಿಂದ ನೋಡಿದರೆ ಒಂದು ಅರ್ಥ, ಹೃದಯದಿಂದ ನೋಡಿದರೆ ಇನ್ನೊಂದೇ ಅರ್ಥ ಕೊಡಬಲ್ಲದು. ನಿಜಾಂಶವನ್ನು ಗ್ರಹಿಸುವಲ್ಲಿ ಹೃದಯದ್ದೇ ಮೇಲುಗೈ. ಆದ್ದರಿಂದ ಹೃದಯ ಸಂಪನ್ನರು ಮಾತ್ರವೇ ನಮ್ಮ ಮಾತಿನ ಸತ್ಯಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಬಲ್ಲರು. ಪತ್ರದ ಮೂಲಕ ಅರ್ಥವಾಗುವ ಬಗೆಯೇ ಬೇರೆ, ಮುಖಾಮುಖಿ ಮಾತನಾಡುವಾಗ ಅರ್ಥವಾಗುವ ಬಗೆಯೇ ಬೇರೆ. ಮುಖಾಮುಖಿಯಾಗಿ ಮಾತನಾಡಿದರೂ ನಗುನಗುತ್ತಲೇ ಮಾತನಾಡಿದರೂ ಒಳಗೊಳಗೇ ಅಪಾರ್ಥ ಕಲ್ಪಿಸಿಕೊಂಡು ಅನರ್ಥ ಮಾಡಿಕೊಳ್ಳುವವರೂ ಉಂಟು. ಈ ಜಗತ್ತಿನಲ್ಲಿ ನನ್ನ ರೀತಿಯಲ್ಲಿ ನಾನು ಸರಿ, ನಿನ್ನ ರೀತಿಯಲ್ಲಿ ನೀನು ಸರಿ ಎಂಬ ಮಾತೇ ಸರಿ ಎಂದು ಕಾಣುತ್ತದೆ. ಒಬ್ಬೊಬ್ಬರ ಮಾತಿನ ಶೈಲಿ ಒಂದೊಂದು ತರಹ. ಆದ್ದರಿಂದಲೇ ವಿವಾದ, ವಿರಸ ಸೃಷ್ಟಿಯಾಗುವುದು. ಆದರೆ ಸರಳ ಹೃದಯದವರ ಶೈಲಿ ಮಾತ್ರ ಎಲ್ಲ ಕಡೆಗಳಲ್ಲಿಯೂ ಒಂದೇ. ಪರಮಾತ್ಮ ಅಂತರ್ಯಾಮಿಯಾಗಿರುವುದರಿಂದ ನಮ್ಮೆಲ್ಲರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದರೂ ಯಾವುದಕ್ಕೂ ಅವನ ಮರುಮಾತೇ ಇಲ್ಲ. ಬಹುಶಃ ಎಲ್ಲರ ಶೈಲಿಯೂ ಅವನದೇ ಆಗಿರುವುದರಿಂದ ಸುಮ್ಮನೆ ಆಲಿಸುತ್ತಾ ಆನಂದದಿಂದಿರಬಹುದು.